ಮಾಧವಣ್ಣ ನೀನೇ ಮಾತಾಡ ಯಪ್ಪ. ಯಾಕ ಯಾಕಂದ್ರ ಇಬ್ಬರು ಮಾಸ್ತರ್ಗಳು ಕೂಡ್ಯಾರ ಅಂಜಕತ್ತಿ ಆಮೇಲೆ ಹಂಗೇನಿಲ್ಲ.
ಹೌದ್. ಇಲ್ಲ ಇಲ್ಲ, ಅವರೇ ಬೇಕಾದವ್ರು ಬರ್ಲಿ. ಹಾ.
ಇನ್ನು ನಮ್ಮ ಒಬ್ಬ ಇವ್ರು ನೂರು ಮಂದಿ ಬಂದ್ರು ಯಾವ ಮಕ್ಕಳಿಗೂ ಅಂಜಲ್ಲ.
ಅಲ್ಲ ಇಲ್ಲ.
ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ನನ್ನ ಮಕ್ಕಳು ಅಂತ ಮಾತು ಪ್ರಥಮಕ್ಕ ಹೇಳಿದ ಮಾತಿದು, ಹೌದಿಲ್ಲ?
ಹೌದಾ? ಹೌದ್.
ನಿಮ್ಮ ಅಪ್ಪನಿಂದ ಹುಟ್ಟಿದಂತ ಮಾತುಗಳ ಕೇಳ್ರಿ ಹೇಳ್ರಿ ಅಂತನ್ನುವಂತ ಮಾತು ಹೇಳಿದೆವು.
ಹೌದ್.
ನೀಗ್ದಿತ್ತು ಹೇಳ್ರಿ, ನೀಗ್ಲಿಲ್ಲ ಹೊರ ಕೇಳ್ರಿ.
ಹಾ. ಹಾ.
ನೀವು ಯಾರ ಮಕ್ಕಳು? ನಮ್ಮ ಮಕ್ಕಳು.
ನನಗೆ ಹುಟ್ಟಿದ ಮಕ್ಕಳು ನೀವು.
ನಮ್ಮ ಮಕ್ಕಳು ಅಂದಾಗನ ಇಂದು ತಾಯಿ ಹೇಳ್ತಾಳ, ಏನ್ ಹೇಳ್ತಾಳ?
ಹಾ. ಹಾ.
ನಿಮಗ ತಪ್ಪಿ ತಾಕಿ ನಡೆದರೂ ಸಹಿತ ಒಂದು ತಂದೆ ಸಮಾನ ಅನ್ನುವಂಥ ಮಾತು ಮಾತಾಡಿದ್ರಲ್ಲ, ಅದಕ್ಕ ಇದೇ ಒಂದು ತಾಯಿ ಸ್ವಲ್ಪ ಅಂದ್ರಲ್ಲ,
ಹಾ. ಹೌದ್ಲಾ? ಹಾ. ಹಾ.
ಆಕೆ ನಿಮ್ಗೆ ವಾದ ಬುದ್ಧಿ ಹೇಳಿಲ್ಲ,
ಹೌದ್.
ನಿಮ್ಗೆ ಆಟ ಹಿಡಿದು ಬಾಯ ಕೊಟ್ಟಿಲ್ಲ.
ಹಾ.
ಹಿಂಗೆ ಏನು ತಿಳ್ಕೊಂಡು ನಡಿ ನಡಿಬೇಕಾರ ಭಾಳ ಚಂದದ.
ಹೌದ್ಲಾ?
ಈ ಸಾರಾಂಶ ನಡೆದದ್ದು ಹಂಗದ.
ಹೌದು.
ಗುರುಗಳು ಮಾತಾಡಿದ ತಪ್ಪು ಮಾತಾಡಿಲ್ಲ, ಅವ್ರು ಓದ್ ಬರೀ ಅವ್ದಾರ.
ಇಲ್ಲ ಇಲ್ಲ. ಹಾ.
ನಾವು ವಯಸ್ಸಾಗಿದ್ವು, ಅವ್ರಕ್ಕಿಂತ ಹೆಚ್ಚಿಗೆ ವಯಸ್ಸಾದ್ರೂ ಸಹಿತ ನಾವು ಒಟ್ಟು ಹೆಬ್ಬಟ್ಟಿನ ಅವ್ರದ್ದು.
ಹಾ. ಹೆಬ್ಬಟ್ನಿ ಕಂಪ್ನಿ
ಅವ್ರು ಎಲ್ಲಿ ಊರತ್ತಾರ ಅಲ್ಲೇ ಊರ್ದು.
ಊರ್ಬೇಕಲ್ಲ.
ನಾವು ಇಂದು ಸುಳ್ಳು ಸಾಕ್ಷಿ ನಡಿ ಅಂದ್ರು ಅವರೇ ಕಾರಣ ಅದಕ್ಕೆ.
ಹೌದ್.
ನಮ್ಮ ಮನೆ ನಮ್ಮ ಮಕ್ಕಳ ಕಾರಣ.
ಹಾ.
ನಾವು ಹಿಂಗೋದಿವು.
ಹಾ.
ಆದ್ರೂ ಕೂಡ ಇವತ್ತು ಒಂದು ಮಾತು ಹೇಳಿದವರು,
ಹೌದ್. ಹಾ, ಏನಂತ ಹೇಳ?
ನಾರದ ಪುರಾಣ ಭಾಗ ಎರಡು ನಾವು ಹೇಳಿದಂತ ಮಾತ, ಗಣಪತಿ ಪಾರ್ವತಿಯಿಂದ ಹುಟ್ಟಿದವನಿಗೆ ಒಬ್ಬನಿಗೆ ಇಪ್ಪತ್ತೊಂದು ಸಲ ಪೂಜೆ ಮಾಡಿ, ಇಪ್ಪತ್ತೊಂದು ಸಲ ಪತ್ರಿ ಹರಿಸಿ, ಇಪ್ಪತ್ತೊಂದು ಮಂತ್ರ ಅಂದು ಇಪ್ಪತ್ತೊಂದು ಹೆಸರಿಟ್ಟಾರ.
ಹಾ. ಹಾ. ಹಾ.
ನಾರದ ಪುರಾಣ ಭಾಗ ಎರಡು ಅಂದದ್ದು ಕರೆ.
ಹೌದ್ಲಾ?
ಇನ್ನೂ ಆದ್ರೂ ಹತ್ತು ಸಲ ಹೇಳ್ತಾನ.
ಹೌದ್.
ಗುರುಗಳು ಏನ್ ಹೇಳ್ತಾರ, ಇವತ್ತು ನಾರದ ಪುರಾಣ ಎರಡನೇ ಭಾಗದಾಗ ನೀ ತೋರಿಸಿದೆ ಅಂದ್ರ ಇವತ್ತು ದಿಮ್ಮ ಬಿಡ್ತನು ಅಂತಾರ.
ಹಾ. ಅಂದ ಹೋಗ್ಯಾನ ಹೇಳ.
ಗುರುಜಿ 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 ಆ ಮಾತು ಬೇಡ.
ಹಾ. ಇಲ್ಲ ಇಲ್ಲ.
ಯಾಕಂದ್ರ ನನಗ ಗುರು ಅನ್ನುವಂಥ ಶಬ್ದ ಒಂದೇ, ನೀನ ಒಟ್ಟ ನನ್ನ ಸೋಮಲಿಂಗ ಗುರು ಅವ್ರ ಒಟ್ಟ.
ಹೌದ್ಲಾ? ಹೌದ್ ಹೌದೌದು.
ಆದ್ರ ಅವನ ಕಿಮ್ಮತ್ತು ಒಟ್ಟ, ನಿನ್ನ ಕಿಮ್ಮತ್ತು ಒಟ್ಟ.
ಹಾ.
ನಾರದ ಪುರಾಣ ಭಾಗ ಎರಡರಾಗ ಇಪ್ಪತ್ತೊಂದು ಹೆಸರ, ಇಪ್ಪತ್ತೊಂದು ಸಲ ಪೂಜೆ, ಇಪ್ಪತ್ತೊಂದು ಸಲ ಪತ್ರಿ ಹರಿಸಿದ್ದು, ಇಪ್ಪತ್ತೊಂದು ಮಂತ್ರ ಅಂದದ್ದು ಅಕಸ್ಮಾತ್ ಇತ್ತಂದ್ರ ನಾನು ಗುರುವಿಂದ ಒಟ್ಟ ನಿಂದ ಒಟ್ಟ ಬಿಡ್ತಾನ ಬೇಡ.
ಹಾ. ಹಾ. ಹೌದ್ಲ ಇಲ್ಲ.
ದಯವಿಟ್ಟು ಕೈ ಮುಗಿತನು. ಯಾಕಂದ್ರೆ ಕಲಾವಂತರ ಕಲೆಕ್ಕೆ ಬೆಲೆ ಕೊಡ್ಬೇಕಾಗಿದೆ.
ಹೌದ್.
ನಮ್ಮ ನಿಮ್ಮ ನೋಡಪ್ಪ, ನಮ್ಮದೇ ನೀವು ಕಸ್ಕೋದಿಲ್ಲ, ನಿಮ್ಮದನ್ನ ನಾವು ಕಸ್ಕೋದಿಲ್ಲ.
ಇಲ್ಲ.
ಆದ್ರೂ ಕೂಡ ಇದು ಜ್ಞಾನದ ಜಗತ್ತ.
ಹಾ. ಹೌದ್.
ಇನ್ನ ಕರ್ಣ ಈ ಶಿವಸ್ಥಾನ ಮ್ಯಾಗ ನಾವು ಮಾಡುದಲ್ಲ.
ಹೌದ್.
ಯಾಕಂದ್ರೆ ನನ್ನಪ್ಪ ನನಗೆ ಗುರು ಹಂಗ ಕಲಿಸಿಲ್ಲ, ನೀ ನನಗ ಅಷ್ಟು ಕೊಟ್ಟಿಲ್ಲ ಬುದ್ಧಿ, ನಾ ಕೊಡ್ಲಾರ್ದ ಮಾತಾಡಕತ್ತೀನಿ ಅಂದ್ರ ನೀ ಹೆಂಗ ಕರ್ಕೊಂಡು ಹೋಗಿ ಹೊಳಿದಾಡ್ಸ್ಬೇಕಾದ್ರೆ ನೀ ಅದಕ್ಕ ಹೊಳಿದಾಡ್ಸತ್ ನಾನ್ ನಿನಗೆ ಹೇಳಾಕತ್ತೇನಿ.
ಹೌದಾ? ಹಾ. ಹಾ. ಹೌದ್ಲ? ಹಾ.
ಅದ್ರೊಳಗ ಮತ್ತೊಬ್ಬ ಗುರುಗಳು ಬಂದು ಮಾತಾಡ್ತಾರ,
ಹಾ, ಈಗ ಬೆಳಿಗ್ಗೆ ಬಂದ ನಾವು ಬೆಳಿಗ್ಗೆ.
ನೀ ಜರ ಸಾಮ್ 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 ನೀ ಸ್ವಾಮಿಯವರು ಏನ್ ಮಾತಾಡ್ತಾರ?
ಹಾ. ತಾಮ್ ತಾಮ್ ಜರ ತಾಮ್ ಜರ. ಹಾ.
ಆದ್ರೆ ನಾನು ಈಚೆ ಕಡೆ ದಂಡಾಗ ಒಂದು ಬಗಸಿ ನೀರು ಕುಡ್ದನಿ, ಆಚೆ ಕಡೆ ದಂಡಾಗ ಅವರು ಒಂದು ಬಗಸಿ ನೀರು ಕುಡ್ದಾರ.
ಐತಿ ಕಡೆ. ಒಂದು ಹಾ.
ಅದ್ರ ನಡುವೆ ಈ ಸೀಸ್ ತೇಕವ್ರು ಯಾರು ಮಗನ?
ಅಂತಾರ ಅವ್ರ.
ಅವ್ರು ಅಂದಾರ, ತಂದೆ ಕುಡ್ದ ಹೇಳಕತ್ತ ನಿಂದೇನಂತ ಕೇಳಲ್ಲ, ಅದ್ರಗೋಸ್ಕರ ಅವ್ರಿಗಿದೆ.
ಹಾ. ಹಾ. ಹಾ.
ಅಪ್ಪು ನೀನು ನನ್ನ ಊರಾಗ ಎಂಟು ವರ್ಷ ಮೂರು ಮೂರು ಸಲ ಕಮಿಟಿ ಮಾಡಿ ನಿನಗ ಜಗತ್ತದಾಗ ಹಾಳು ಮಂದೆಲ್ಲ ಗೊತ್ತಿರುವ ಕರೆ ನಿಂದ ನಿನಗೆ ಗೊತ್ತಾಯ್ತಿಲ್ಲ, ನನಗೆ ಗೊತ್ತಿಲ್ಲ.
ಹೌದ್. ಹೌದ್. ಹಾ. ಹೌದ್ಲ?
ಯಾಕಂದ್ರ ಈಗ ಲಕ್ಷ್ಮಣ್ ಮಾಸ್ತರ್ ಯಾವ ರೀತಿ ಮಾತಾಡಿದ್ರು, ಹೆಂಗ ಮಾತಾಡಿದ್ರು, ಎಲ್ಲಿ ಉಳಿದ್ರು, ಹಾ ಅವ್ರು ನಮ್ಮನ್ನ ಹೆಂಗ್ ಕೈ ಹಿಡಿದು ಕರ್ಕೊಂಡು ಹೊಂಟಾರು.
ಹಾ. ಹೌದ್. ಹಾ. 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 ತೆಗ್ಕೊಂಡು ಹೊಂಟಾರು.
ಇದೊಂದು ಹುಚ್ಚ ಮೂಲಕ ಇದು ಹುಟ್ಟಿದ ಹುಟ್ಟಿದಾಗಿಂದ ಹಿಡಿದ ಸಾಯುವವರೆಗೆ ನಮಗೆ ತಂದೆ ಸಮಾನ ಆಯ್ತು ಅಂತೇಳಿ ಇದೊಂದು ಮುದುಕಾಗೈತೆ ಅಂತ ಹೇಳಿ ಇದು ಬಡಗಿ ಹಿಡಿದ ಅಂದ್ರೆ ಇದು ಕೈ ಹಿಡಿದು ಕರ್ಕೊಂಡು ಹೊಂಟಾರ ಅವರು.
ಹಾ. ಆದಿ ಹಾ. ಹೌದ್. ಜಕ್ಕೊಂಡು ಹೊಂಟಾರ.
ಈಗ ನಮ್ಮ ವಸ್ತಾದ ಯಾವರು ಸೋಮಲಿಂಗ ಮಾಸ್ತರ್ ಬಂದಾರ.
ಹೌದ್ಲ?
ನನ್ನ ಗುರುವಿನ ಹೆಸರು ಸೋಮಲಿಂಗ ಮಾಸ್ತರ, ನೀನು ಸೋಮಲಿಂಗ ಮಾಸ್ತರ.
ಹಾ. ಹೌದ್ಲ?
ನಿನಗ ಮಾತಾಡ್ಬೇಕಾದ ಮಾತು ಎಂತ ಅಲ್ಲ, ಏ ಮಗನ ಸೋಮಲಿಂಗ ಅಲ್ಲ, ನನ್ನ ಮಾಸ್ತರ್ ಸೋಮಲಿಂಗಣ್ಣ, ನಿನಗಲ್ಲ.
ಎಂತಾದ? ಆ. ಏಯ್! ಹಾ.
ಹಾ,
ಇಲ್ಲೈತ್ ನೋಡದ.
ಅದಕ್ಕ ನಿನ್ನ ನಿಜವಾಗಲೂ ಒಬ್ಬನೇ ಗಂಡಸ, ನಾನೇ ನಿಜವಾಗಲೂ ಗಂಡಸಲ್ಲ ಅಂತಂದ್ರೆ ನೀವೊಂದ ಹದಿನೆಂಟರಾಗ ಒಂದು ಬುಕ್ಕಾದ ಒಂದು ನಕಲಿ ಪದ ತೋರ್ಸ ಮಗನ, ಇವತ್ತು ನಿನ್ನ ಪಾದಕ್ಕೆ ಶರಣ ಮಾಡ್ತೀನಿ.
ಹಾ. ಹಾ. ಹೌದಾ ಇಲ್ವಾ?
ಮತ್ತು ನಿಜವಾಗಲೂ ಪ್ರಕೃತಿ ತತ್ವ ಪ್ರಕೃತಿ ಮಹತ್ವ ಅನ್ನುವಂಥದ್ದು ನನಗೆ ನಂದು ನನಗೆ ಹೇಳ್ಬಾರ್ದಿ.
ಹಾ. ಹಾ.
ನಾನೇ ಇವತ್ತು ನೀ ಎಲ್ಲರೂ ಕನ್ನಡದಾಗ ಹಾಡೋರೆಲ್ಲ ನೋಡಿ ಕೆಟ್ಟೋತವ್ರು ಕಮಿಟಿ ಮಾಡಕ್ ಹೋಗಿದಿ, ಇದು ಲಕ್ಷ್ಮಣ ಮತ ಮಾಸ್ತರು ಅಂತ ಉಳಿದಿ.
ಹೌದ್ಲ? ಹೌದು.
ಈಗ ಒಟ್ಟೆ ನಿನ್ನ ಕೂಡ ತಗಲು ಬೀಳ್ತಾನೆ ಮಗನ ಅಂತ ಅಂದದ್ದ ನಿನಗ ಕಾಕ ಮಗ ಆಗಿರ್ಲಿ, ಅದು ದಂಡಿಗೆ ಸರ್ಸಿಡ.
ಹಾ. ಹೇಳ. ಹಾ, ಇಂಟಿರೇಟ್ ನೋಡೋಣ ಅದನ್ನ.
ಇವತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನ ಮಕ್ಕಳ ತನ್ನುವಂತ ಮಾತಿಗೆ ನಿನ್ನ ಮಗನ ಅಂದನಿ.
ಹೌದ್ಲ?
ಕಾಕ ಮಗ ನನ್ನ ನಿನ್ನ ಮನ್ಯಾಗದ.
ಹಾ, ನಾಳೆ ಅರ್ಯಾಗದ.
ಆದ್ರೂ ಕೂಡ ಇವತ್ತಿನ ದಿವಸ ನಿಜವಾಗಲೂ ಗಂಡಸು ನಾನೇ ನಿನ್ನ ಹುಡ್ಸಿನ ಮಾತ ಒಟ್ಟ ಗಂಡಸು ಅಂತ ತೋರ್ಸ್ರು.
ಹೌದ್. ಹಾ. ಕೊಡ್ಬೇಕ.
ಶರೀರ ಬಿಟ್ಟ ನಿನ್ನ ಆತ್ಮದಿಂದ ಅಟ್ಟ ನನಗೆ ತೋರ್ಸು.
ಹೌದ್.
ಭೂಮಿ ಹೆಣ್ಣ, ನೀರು ಹೆಣ್ಣ, ಹಣ ತಾಯಿ ಹೆಣ್ಣ,
ಹಾ. ಹೌದ್. ಹೌದ್.
ಕೈ ಒಳಗಿರುವಂತ ರೊಕ್ಕ ಹೆಣ್ಣ.
ಹೌದ್.
ಹಾ, ಬರ್ರಿ ಲಕ್ಷ್ಮಣ ಸರ, ನೀವು ಯಾವ ನಾಲ್ಕು ಯಾವ ಕಲ್ಪನೆಯಿಂದ ಯಾವ ಹುಟ್ಟ್ಯಾರ ಅನ್ನುವಂಥ ಮಾತ ಈ ನಾಲ್ಕು ತತ್ವಗಳು ಈ ಸದ್ಯಕ್ಕೆ ನೀನು ಹೇಳ್ತಾ ಯಾವ ರೀತಿ ತೋರಿಸ್ತಾನ ಅದೇ ರೀತಿ ನಿನ್ನ ಗಂಡ ಅನ್ನುವಂಥದ್ದು ಒಂದೇ ಒಂದು ಶಬ್ದ, ನಿಜವಾಗ್ಲೂ ನಾ ಗಂಡಸ ಅನ್ನುವಂಥದ್ದು ಒಂದೇ ಒಂದು ಬುಕ್ಕಾದ ತೋರಿಸು.
ಹಾ. ಅದಾರ ಅಲ್ಲೇ. ಹಾ.
ನಿನಗೆ ಇವತ್ತು ನಮಸ್ಕಾರ ಮಾಡಿ ಇವತ್ತಿಗೆ ಬಿಡ್ತೀನಿ.
ಹೌದ್.
ಇವ್ರು ಒಂದು ಮಾತು ಹಂಗೆ ಬರ್ತೈತಿ.
ಹಾ.
ಯಾಕಂದ್ರ
ಹೌದ್.
ಗುಳ್ಳವಂಗ
ಹಾ.
ನಾವು ರಾಡಿ ಗುಳ್ಳವಾಗಿವು.
ಹೌದ್.
ಗೋಳ್ ಗಂಡ ಗಂಡ ಯಾರಂದ್ರೆ ನನಗ ಗೊತ್ತಿಲ್ಲ.
ಹಾ.
ಅದ ಮಾಸ್ತರ್ ಮುರುಗರ್ ಮಾಸ್ತರ್ಗೆ ಓದತ್ತದ.
ಹೌದ್ಲಾ.
ಇವ ಲಕ್ಷ್ಮಣ ಮಾಸ್ತರ್ ಹೇಳ್ತಾರ ಆ ಮಾತು ಬೇರೆ.
ಹಾ.
ಏ ಪರಾಣಿ ಹಳೆ ಪರಾಣಿ ಇಪ್ಪತ್ನಾಲ್ಕು ತಾಸು ನಮ್ಮ ಮೂವಾರ ಮಕ್ಕಳ ಮಕ್ಕೋತಿ, ನಮ್ಮ ಮೂವಾರ ಕಾಯಿ ಬಳಿ ಇಟ್ಟು ಗೊತ್ತಿಲ್ಲ ನಿನಗೆ.
ಇಲ್ಲ ಇಲ್ಲ. ಮತ್ತ ಅಲ್ಲೇ ಅಲ್ಲೇ ಇರ್ತಾನ ಮತ್ತ.
ಮತ್ತೆ ಹೇಳ್ತಿ ಹೇಳ್ತಿದ್ದಾರೆ ಬಾಬಾತ. ನಿಜವಾಗ್ಲೂ ನಾನ ಗಂಡಸ ನಿಮ್ಮ ಅವ್ವನ ತಕ್ಕ ನಾನ ಅಂತ ಹೇಳಿ ಹೇಳ್ಬಾ ಮಗನ. ಮತ್ತೆ
ಹೇಳ್ತಾನ ಹೇಳ್ತಾನ.
ನಮ್ಮ ಮಾತ ಮಾತ ಆದ್ರ ಪರಮಾತ್ಮನಿಂದ ಹುಟ್ಟಿದಂತ ಗರ್ಭದ ಕೇಳಿ ಅದು ಹೇಳಿಲ್ಲ.
ಹಾ. ಹಾ.
ಈ ಗದ್ದಿಗೆ ಕಟ್ಟಾರ ಗದ್ದಿಗೆ ಮತ್ತು ದೇವರಿಗೆ ಏನು ಸಂಬಂಧತೆ ಕೇಳಿವ ಅದನ್ನು ಹೇಳಿಲ್ಲ.
ಹಾ.
ಉಸುಕ ಮತ್ತು ನೀರು ಕಲ್ಲಿಗೆ ಏನು ಸಂಬಂಧತೆ ಕೇಳಿವ ಅದನ್ನು ಹೇಳಿಲ್ಲ.
ಇಲ್ಲ ಇಲ್ಲ.
ಯಾವ್ದಕ್ಕೆ ಬರ್ತೀರಿ
ಹಾ, ಹೇಳೋದು ಹೋಗುದು.
ನಿಮ್ಮದು ಅಲ್ರಿ. ಅವ ಕುಟ್ರಟ್ಟಿ ಮಮ್ಮಿಗೆ ನಮಸ್ಕಾರ ಮಾಡ್ರಿ, ಕೇಳ್ಕೊಂಡ್ ಹೋರಿಂದ ಹೇ ನಿಮ್ಮ ಮಕ್ಕಳು ನಾವು ಹಾಕಿವನು.
ಹೌದು. ಹೌದ್ಲಾ.
ನಮ್ಮ ಸೊಕ್ಕು ಅಟ್ಟ ಕೊಬ್ಬು ಅಟ್ಟ.
ಹಾ.
ಮಲ್ಲೇಶಣ್ಣ ಮಾಧವಣ್ಣ ಮಾತು ಹೆಂಗ ಬರ್ತದ?
ಏನಾಯ್ತು ಸರ? ಹೆಂಗ ಬಂತು?
ಮಾತು ಕೊಟ್ಟ ಮಾತು ತಕ್ಕೋಬೇಕು.
ಹೌದ್ಲಾ.
ಯಾವ್ದಕ್ಕ ಹಂಗ ಹೋದಂದಿ ಹಂಗಲ್ಲಲ್ಲ. ಅದಕ್ಕ ಇಂದ ಎಟ್ಟ ಹಳಿ ಎತ್ತಾಗ್ಯತ್ತಂದ್ರ ಅದ್ರ ಮುಂದೆ ಹಾಕೊಂಡ್ ಹೋಗ್ಬೇಕಂತ ಸೋಮಲಿ ಮಾಸ್ತರು ಲಕ್ಷ್ಮಣ ಮಾಸ್ತರ್ ಹೇಳ್ಯಾರ, ಹೌದಿಲ್ಲ?
ಹಾ. ಹೇಳ್ಯಾರ. ಹೌದ್.
ಇದಕ್ಕೆ ಒಂದು ಮಾತು ಏನಂದಾರ ಮತ್ತ,
ಏನಂದಾರ?
ಇಂದ ಹುಚ್ಚಿರ್ಲಿ ಕುಡ್ಡಿರ್ಲಿ ಕುಂಟಿರ್ಲಿ, ಗಂಡ ಅಂದ್ರ ದೇವರ, ಹೌದಿಲ್ಲ?
ಜಕ್ಕ ದೊಡ್ಡವ. ಹಾ. ಹೌದ್.
ಗಂಡ ದೇವರ ನಾ ಅನ್ನೋ ಟೈಮ್ದಾಗ ನಾ ನಿನ್ನ ಆಗಲ್ ಟೈಮ್ದಾಗ ನಾ ಯಾರಿಗೇನಬೇಕು?
ಹಾ. ಹಾ, ಇಲ್ಲೈತ್ ನೋಡು ಬಡತ್ತ.
ನೀನು ನನಗಾಗಿಲ್ಲ, ನಾ ನಿನಗಾಗಿಲ್ಲ.
ಹಾ.
ನಾನು ತವ್ರ ಮನೆ ಒಳಗಲ್ಲ, ನಮ್ಮ ಅವ್ವ ಅಪ್ಪನ ತಕ್ಕದನಿ, ಆದ್ರೂ ನಿನಗ ನಾ ಏನಾಗಿನೋ ನೀ ನನಗೆ ಯಾಕೆ ಅಂದಿ?
ಹಾ. ಏನ ಹಿಂದಿ
ಕುತ್ಕೊಂಡು ಹತ್ಕೊಂಡಿ ಹಂಗ ಅಲ್ಲಲ್ಲ, ಇವರು ಕಣ್ಣೀರ್ ಕಪಾಳಿಗೆ ಬರ್ಬೇಕು, ಕಣ್ಣೀರ್ ಕಪಾಳಿಗೆ.
ಆ?
ಸರ.
ಯಾಕ ನಮ್ಮ ಪರ್ವತ ರಾಜನ ಮನೆ ಮುಂದ ಅಂಗಳದಲ್ಲಿ ಭೂಮಿ ಭಾರ ಭೂಮಿ ಭಾರ ಇದ್ದಂತೆ ಬಾಣಯ ಕುದುರೆ ಮಾಡಿ ಆಡುವಂತ ನನ್ನ ಪಾರ್ವತ ದೇವಿ ಎಂಟು ವರ್ಷದಕ್ಕಿದ್ಲು.
ಹೌದು, ಎಂಟು ವರ್ಷದಾಕಿದ್ಲು.
ಹಾ, ಅಂತ ದೇವಿನಿ ಇವರ ಪರಮಾತ್ಮ ನೋಡಿ ನಕ್ಕು ನಲಿದು ಹಾಸ್ಯ ಮಾಡ್ಕೊತ ಕರಿಮಾರಿಯಾಕಿನ ತಿಳಿ ಮಾತಾಡಿ ಹೋಗಿದ್ದ.
ಹೌದು ಹೌದ್ರಪ್ಪ, ಹೌದು ಹೌದ್ರಿ.
ಹಾಗೆ ನನ್ನ ಗಂಡಾಗಿದ್ದಿ ಇಲ್ಲ. ಅದೇ ಮಾತ್ ನಮಸ್ಕಾರ. ಅದೇ ಮಾತಿಗೆ ನನ್ನ ಪಾರ್ವತ ದೇವಿ ಒಂದು ಗಿಡದ ತಳಗ ಎಷ್ಟೋ ವರ್ಷದ ತಪಸ್ಸರಿ ಮಾಡ್ಯಾಳ. ತಪಸ್ಸರಿ ಮಾಡೋ ಟೈಮ್ದಾಗ ಏನಾಯ್ತ್ರಿ?
ಯಾ
ಎಷ್ಟೋ ವರ್ಷ ತಪಸ್ಸರಿ ಮುಗೋ ಟೈಮ್ಗೂ ನಿಮ್ಮ ಅಪ್ಪ ಅಲ್ಲಿ ಬಂದ ಕಿಸಿಂದ ಕಾಲು ಸಂಧಿ ಕೂತಾನ ಆಕೆಗೆ, ನನಗಿನ್ನೂ ಗಂಡ ಆಗಿಲ್ಲ ನೀ.
ಹೌದು,
ಆಕಿ ತಪಸ್ಸರಿ ಮುಗಿದಂತಾರ ಆಕೆ ಕಣ್ಣು ತೆಗೆದು ನೋಡಿದಾಗ ನೀ ಕಣ್ಣಿಗೆ ಬಿದ್ದಾಗ ನಿನಗೇನು ಬೇಕು ಕೇಳಾಳ ಆಕ್ಯಾಗ. ನನಗೇನು ಬೇಕಾಗಿಲ್ಲ, ನಿನ್ನ ಅಂಗಾಲ ತಳಗ ಬಿದ್ದಾದಂತದು ಆರು ಅಂಗ ಸೀರಿ ಸೆರಗ ಬೇಕಾಗಿದೆ ಅಂತಂದ ನಾವು.
ಹೋರ್ ಪರಮಾತ್ಮ.
ನಿಮ್ಮಪ್ಪ ನಿಮ್ಮಪ್ಪ ಪರಮಾತ್ಮ ಅದೇ ಸೀರೆ ಸೆರಗ ಆರು ಅಂಗಗಳ ತಗೊಂಡು ಕೊಳ್ಳಾಗು ಮತ್ತು ರೊಟ್ಟಿಯಲ್ಲಿ ರುದ್ರಾಕ್ಷಿ ಮಾಡಿಕೊಂಡು ಕಟ್ಕೊಂಡ ಪರಮಾತ್ಮ.
ಹೌದು ಹೌದ್ರಪ್ಪ.
ಇದು ಶಿವಪುರಾಣ ಅದಕ್ಕ.
ನಮ್ಮ ಅವ್ವನ ಸೀರೆ ಯಾಕೆ ಬೇಕಾಗಿತ್ತು?
ಯಾಕೆ ನೀ ಬೇರೆ ಏನು ಹುಡ್ತಿರ್ಕಿಲ್ಲ ರುದ್ರಾಕ್ಷಿ ಮಾಡ್ಕೊಳಕ?
ಕೊಳ್ಳಾಗ ಶಾರತ್ಲ ಅಂತ.
ಏನು ಮಾತಾಡ್ತೀರಿ, ಎಲ್ಲಿ ಹಾಡ್ತೀರಿ? ಹಾಡುವಂತ ಹಾದಿಗೆ ಬರ್ಬೇಕ, ಬುಕ್ಕಾದಾಗ ಬರ್ಬೇಕಂತ ಮೊದಲಿಗೆ ಹೇಳಿದನ. ಇದಕ್ಕೇನಂತಾರೆ ಗೊತ್ತ ಮಾಸ್ತರ? ದುಷ್ಟ ಜನರಿಗೆ ಎಷ್ಟು ಹೇಳಿದರೆ ಬುದ್ಧಿ ಬರುವುದಿಲ್ಲ, ಇದು ಹುಟ್ಟಿದ ಗುಣ ಹೋಗುದ್ರು ಹೋಗುವುದಿಲ್ಲ. ಕತ್ತಿ ಮೇಲೆ ಮುಟ್ಟ ರಕ್ತ ಹೇರಿದರೆ ಇದಕ್ಕೆ ಎಂದೂ ಬೆಲೆ ಬರುವುದಿಲ್ಲ.
ಹೌದ್ರಪ್ಪ ಹೌದ್ರಿ,
ಅದಕ್ಕ ನಮ್ಮ ಮಲ್ಲನಲ್ಲ ಹೆಂಗ ಹಾಡ್ತಾನ, ಇದ ಪುರಾಣದಾಗ ಹಿಂಗ ಹೆಸರಿಟ್ಟು ಹಾಡ್ಯಾನ, ಹಂಗ ಹಾಡಸ್ ನಿಂದು ಗೊತ್ತಾಕೈತಿ, ನಿನ್ನ ಮುರುಗೋಡು ಮಾಸ್ತರ್ದು ಗೊತ್ತಾಕೈತಿ. ಆ ಇಲ್ಯಾರು ಕೂಡ ನಮ್ಮ ತಗಲಿಲ್ಲ, ನಿಮ್ ಇಬ್ಬರು ಕೂಡ ಕರೆದಾಡ್ಬೇಕು, ನಿಮ್ಮಿಬ್ಬರು ತಕ್ಕ ವಿಷಯ ತಿಳ್ಕೊಬೇಕು, ನಿಮ್ಗೆ ನಾವು ಕೇಳಬೇಕು ಅನ್ನೋ ಆಸೆಕಾಗಿ ಬಂದದು ನಮ್ಮ ಕುಟ್ರಟ್ಟಿ ಮ್ಯಾಲ ಸಾಲದ. ಆದ್ರೂ ಕೂಡ ಇವತ್ತಿನ ನಾಳೆ ಇನ್ನೂ ತಿಂಗಳ ಮೇಲೆ ಹೋಗ ಬುಕ್ಕಾದ ಹೆಸರು ಇಟ್ಟು ಪುರಾಣ ಸಾಲ ಮಾಡುದು, ಒಟ್ಟ ತಿಂಡಿದ್ರ ಪದ ಇದ ಪುರಾಣದಾಗ ಬಿಟ್ಟು ಅಂತ ಹೇಳಿಬಿಡುದು.
ಹೌದ್ರಿ.
ಪದನೂ ಅಲ್ಲೇ ಇರ್ಬೇಕು, ಮಾತಾಡೋದಲ್ಲೇ ಇರ್ಬೇಕು, ಬುಕ್ಕು ಇರ್ಬೇಕು.
ಶಬಾಷ್.
ಲಕ್ಷ್ಮಣ್ ಮಾಸ್ತರ್ ನಿನಗಾತು, ಮುರುಗೋಡು ಸೋಮಲಿಂಗ ಮಾಸ್ತರ್ಗಾತು. ಹಾಡು ಮಾ.